ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome Tulaja blog ಚಾನಲ್ಗೆ. ಬನ್ನಿ, ಇವತ್ತೆಲ್ಲ ಏನು ಮಾಡ್ತೀನಿ, ಏನೇನಿರುತ್ತೆ ಅಂತ ನೋಡೋಣ. ಡೈಲಿ ಭಾಗ್ಯ welcome ಮಾಡಿ ಹೋಗ್ತಾ ಇದ್ಲು ನಿಮಗೆ, ಇವತ್ತು ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ಭಾಗ್ಯ ಇವತ್ತು ಆರು ಗಂಟೆಗೆ ಹೋಗ್ಬಿಟ್ಲು, ಇವತ್ತು ಯೋಗ ಇದೆ ಅಂತ. ಅದಕ್ಕಾಗಿ ನನಗೂ ಸ್ವಲ್ಪ ಲೇಟ್ ಲೇಟ್ ಆಯಿತು. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ನಾವು ಹಾಕೊಳ್ಳೋದು ನೋಟಿಫಿಕೇಷನ್ ಬರುತ್ತಲ್ವ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಅನಿಸಿಕೆನ. ನಾನಿವತ್ತು ಸೂಪರಾಗಿ ನಾವು ತುಂಬ ಬೇಗನೆ ಮಾಡುವಂಥ ರೆಸಿಪಿನ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ಎಷ್ಟು ಸ್ಮೂತಾಗಿದೆ ರವೆ ದೋಸೆ. ಯಾವ ರೀತಿ ಮಾಡಿದ್ದೀನಿ ಅಂತ ತುಳಜಾ ಅಡುಗೆ ಮನೆ ಚಾನಲಲ್ಲಿ ನಾನು ಹಾಕಿರ್ತೀನಿ, ಹೋಗಿ ಯಾರು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಇವಾಗ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ, ಬನ್ನಿ ನಾಷ್ಟ ಮಾಡೋಣ. ಇದೆಲ್ಲ ಬ್ಲಾಗಲ್ಲಿ ಮಾಡೋಕ್ಕಾಗಿಲ್ಲ ನೋಡಿ. ನಾಷ್ಟ ರೆಡಿ ಇದೆ, ಚಟ್ನಿ ಮತ್ತು ಸಾಂಬಾರು ದೋಸೆ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ಈ ರೀತಿ ಇದೆ ಚಟ್ನಿ ಮತ್ತು ಸಾಂಬಾರು ದೋಸೆ. ತುಂಬ ಚೆನ್ನಾಗಿದೆ. ಒಂದು ಹತ್ತು ನಿಮಿಷದಲ್ಲೇ ನೀವು ಈ ರೆಸಿಪಿನ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ ಮತ್ತು ನಿಮಗೆ ಬೆಳಿಗ್ಗೆ ನಾಷ್ಟಕ್ಕಾಗಲಿ ತುಂಬ ಬೇಗನೆ ಆಗುತ್ತೆ. ಹತ್ತು ನಿಮಿಷದಲ್ಲಿ ಅಂದರೆ ಹತ್ತು ನಿಮಿಷದಲ್ಲೇ ರೆಡಿ ಆಗುತ್ತೆ ಈ ದೋಸೆ ನಿಮಗೆಲ್ಲ. ಒಂದ್ಸತಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ ಅಂತ ನಾಷ್ಟ ಮಾಡಿಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ.
ನಾನು ಸ್ಕೂಲಿಂದ ಬಂದೆ, ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ಏನು ಮಾಡ್ತಿದ್ದೀರಾ?
ಚಕ್ಲಿ ನೋಡಲಿ.
ಹ್ಮ್ ಇದ್ರೊಳಗೆ ಏನಿಟ್ರಿ?
ಚಕ್ಲಿ.
ತೆಗೀರಿ. ಹ್ಮ್
ನೋಡ್ರಿ, ಇವತ್ತ ಚಕ್ಲಿ ಮಾಡಿನ ಸಿದ್ಧಾರ್ಥ ಕಟ್ಟಕ್ ಅಂತ ಹೇಳಿ. ನಂಗೆ ಫುಲ್ ವಿಡಿಯೋ ಮಾಡೋಕ್ಕಾದ್ರ ಇದ್ರಾಗ ಮಾಡೋಕ್ಕಾಗಿಲ್ಲ, ಅದು ಸಪ್ರೇಟಾಗಿ ಮಾಡಿದ್ದೀನಿ. ಅಡುಗೆ ಚಾನಲ್ಗೆ ಹಾಕ್ತೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಇದೊಂಥರ ಡಿಫ್ರೆಂಟಾಗಿ ಚಕ್ಲಿ ಅಂದರೆ ಬರೀ ಚಕ್ಲಿ ಅಲ್ಲ ಇದು, ಇದು ಮಸಾಲ ಚಕ್ಲಿ. ತುಂಬ ಡಿಫ್ರೆಂಟಾಗಿ ಹೊಸ ರೀತಿಯಲ್ಲಿ ಮಾಡಿದ್ದೀನಿ. ಈ ರೆಸಿಪಿನ ಖಂಡಿತ ನೀವೆಲ್ಲರೂ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಚಕ್ಲಿ ಕೂಡ, ಅಷ್ಟೇ ಟೇಸ್ಟ್ ಆಗಿದೆ. ಬಿಸಿ ಇದೆ ಇನ್ನು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟ್ ಆಗಿದೆ ಇದು. ಮಸಾಲೆ ಎಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನಾನು ಏನೆಲ್ಲ ಹಾಕಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ಅಂತ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಇರುತ್ತೆ, ಹೋಗ್ಬಿಟ್ಟು ನೋಡಿ. ಖಂಡಿತ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನೀವು ಏನಾದರೂ ಫಂಕ್ಷನ್ಗಳಲ್ಲಿ, ಹಬ್ಬಗಳಲ್ಲಿ ಮಾಡಬೇಕಂದ್ರೆ, ಮಕ್ಕಳಿಗೆ ಏನಾದರೂ ಮಾಡಿ ಈ ರೀತಿ ಕಟ್ಟಬೇಕಂದ್ರೆ ಕೂಡ ನಿಮಗೆ ತುಂಬ ಸುಲಭ ಆಗುತ್ತೆ. ಅಕ್ಕಿ ನೆನೆಸಿ ತುಂಬ ಬೀಸ್ಕೊಂಡು ಬಂದು ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಬಂದು ಮಾಡೋವರೆಗೂ ತುಂಬ ಲೇಟ್ ಆಗುತ್ತೆ. ಅಕ್ಕಿ ನೆನೆಸದೇನೆ ಹಾಗೆ ಮಾಡಿರುವಂಥ ಚಕ್ಲಿ ಇದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೇಕು ನೀವು, ಸೂಪರಾಗಿ ಬಂದಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಹೋಗಿ ನೋಡಿ, ಟ್ರೈ ಮಾಡಿ. ಇನ್ನೂ ಸ್ವಲ್ಪ ಮಾಡೋಕ್ಕಿದೆ, ಅದನ್ನು ಮಾಡ್ತೀನಿ ಈಗ. ಕುಡೀಲಿ, ತಗೋತೀನಿ ನೋಡು ಹೆಂಗೈತಂತ ನೋಡಿ. ಈ ಥರ ಪೇಪರ್ ಮೇಲೆ ಫಸ್ಟ್ ಮಾಡಿ ಇಟ್ಕೊಂಡು ಆಮೇಲೆ ಮತ್ತೆ ಪ್ಲೇಟಿಗೆ ಹಾಕ್ಕೊಂಡು ಇದನ್ನ ಒಂದೊಂದಾಗಿ ಇವಾಗ ಎಣ್ಣೆಯಲ್ಲಿ ಬಿಡ್ತೀನಿ. ಇದೇ ರೀತಿ ಮಾಡ್ಕೊಂಡಿರೋದು ಇಷ್ಟೊತ್ತು. ಬರೀ ಖಾಲಿ ಕಡ್ಲಿ ಹಿಟ್ಟಲ್ಲಿ ಮಾಡಿದ್ದೀನಿ ನಾನು, ಅಷ್ಟು ಗರಿ ಗರಿಯಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ನಾನು ಎಕ್ಸ್ಟ್ರಾ ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡ್ಕೊಂಬನ್ನಿ ಯಾವ ರೀತಿ ಮಾಡಿದ್ದೀನಿ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವೇ ಒಂದು ಸತಿ ಮಾಡಿ ತಿಂದ್ಬಿಟ್ಟು ಹೇಳ್ತೀರಾ ನಿಜ. ಎಷ್ಟು ನೀವು ಯಾವಾಗೂ ತಿಂದಿರಲ್ಲ ಈ ಥರ ಚಕ್ಲಿ, ಅಷ್ಟು ಟೇಸ್ಟ್ ಆಗಿರುತ್ತೆ ತಿನ್ನೋಕ್ಕೆ ಅಂತೂ. ಈ ಥರ ಚಕ್ಲಿ ನೀವು ಯಾವತ್ತೂ ತಿಂದಿರಲ್ಲ. ಅಂದರೆ ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕಿದು. ಉರಿನ ಸಣ್ಣ ಇಟ್ಕೊಂಡು ಈ ರೀತಿನ ಫ್ರೈ ಮಾಡ್ಕೋಬೇಕು. ನೋಡಿ ಇಲ್ಲಿ ಭಾಗ್ಯ ಮಾಡ್ತಾ ಇದ್ದಾಳೆ. ಏನೋ ಕಲರೇ ಒಂಥರ ಬರಾಕತ್ತದ ಇವತ್ತು ಮೊಬೈಲ್ದು.
ಹ್ಮ್.
ಏನಾಗೈತಿ, ಕಲರೇ ಕ್ಲಿಯರ್ ಇಲ್ಲ ಒಟ್ಟ, ಒಂಥರ ಮೊಬ್ಬು ಥರ ಐತಿ. ನಿದ್ದೆ ಮಾಡಕತ್ತೈತಿ ಮೊಬೈಲ.
ನಿದ್ದೆ ಮಾಡೋದು ಪಾಪ. ಎಷ್ಟು ದಿನ ಅಂತ ಎಚ್ಚರ, ಸಾರಿ, ಎಷ್ಟು ವರ್ಷ ಅಂತ ಎಚ್ಚರ.
ಹ್ಞೂ ಅದಕ್ಕೆ ನಿದ್ದೆ ಮಾಡತೈತೆ.
ಹ್ಮ್.
ಹ್ಞೂ ನೋಡ್ರಿ ಈ ಥರ ಮಾಡ್ಕೊಂಡಿದ್ದೆ ನಾನು ಕೂಡ ಹಾಗೆ. ಒಂದೇ ಸತಿ ಇದು ಮಾಡ್ಕೊಂಡಿಲ್ಲ, ಈ ಥರ ತಿರುಗಿಸ್ಕೊಂಡು ಸ್ವಲ್ಪ ಉದ್ದ ಬಂದಮೇಲೆ ರೌಂಡ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡಿಕೊಂಡು. ನೋಡಿ ಭಾಗ್ಯ ಮಾಡ್ತಾ ಇದ್ದಾರಲ್ಲ, ಅದೇ ಥರನೇ ಮಾಡ್ಕೊಂಡಿದ್ದೀನಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ದೊಡ್ಡದಾಗಿ ಅಗಲವಾಗಿ ಮತ್ತು ದೊಡ್ಡದು ಚಿಕ್ಕದು ಮಾಡ್ಕೋಬೋದು. ಹಾಗಾಗಿ ನಾನು ಆ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಮಾಡ್ತಾಯಿರೋ ಹೆಂಗಾಗಿದೆ ಬಗ್ಗೆ ಟೇಸ್ಟ್ ಮಾಡಿದೆ ಇಲ್ಲ?
ಮಾಡ್ದೆ.
ಹೆಂಗಾಗ್ಯಾವ?
ಸೂಪರ್.
ಸೂಪರ್ ಆಗ್ಯಾವ
ಹ್ಮ್
ಖರೇನೆ. ಅವರು ಮಾಡ್ಕೊಂಡು ತಿನ್ಬೋದಾ ನಮ್ಮನ್ನ ನಂಬಿ?
ಹ್ಮ್
ಹೇಳು ಮತ್ತ. ಹಲೋ ಮೇಡಮ್,
ನಮ್ಮ ಚಕ್ಲಿ ಒಳಗೈತಿ.
ಚಕ್ಲಿ ಬಾಯಾಗೈತಿ, ಈ ಕಡೆ ಬಿಡು ಬಾಯಿ ಒಂಜರ.
ಹ್ಮ್
ಈ ಭಾಗ್ಯ ಹೇಳಲ್ಲ, ತಿನ್ನೋದು ಬಿಡಲ್ಲ, ಬಾಯಾಗ ಚಕ್ಲಿ ಇಟ್ಕೊಂಡಾಳ ಅಂತ ಹೇಳುವುದಿಲ್ಲ ಅಂತಕಿ ಬಿಡ್ರಿ ಹೋಗ್ಲಿ. ನಾನು ಈ ಚಕ್ಲಿ ಇವಾಗ ಯಾಕೆ ಮಾಡಕತ್ತೀನಪ್ಪ ಅಂದ್ರೆ ಸಿದ್ಧಾರ್ಥ ಕಟ್ಟಾಕ್ ಮಾಡಕತ್ತೀನಿ. ನಾಳೆಗೆ ಸಿದ್ಧಾರ್ಥನ ಹತ್ರ ಹೋತಾರು.
ನನಗೆಲ್ಲ ನಾಡ್ದು.
ನಾಳೆಗೆಲ್ಲ ಶನಿವಾರ
ಹ್ಮ್ ಅಂದ್ರೆ ಅಪ್ಪ ನಾನು ನಾಡ್ದು ಹೋಗಿ ಬರ್ತಾರ.
ಇಲ್ಲ, ನಾಳೆ ಹೋಗಿ ನಾಡ್ದ ಬರ್ತಾರ.
ಇಲ್ಲ, ನಾಡ್ದು ಅಪ್ಪ ಬರ್ತಾರ.
ಸೊ ನಾನು ಹೇಳಿದ್ಮೇಲೆ ಮುಗೀತು.
ಅಪ್ಪ ಹೇಳಿದ್ರು ನರ್ಸಿಂಗ್ನಾಗ ಹೋಗ್ತೀನಿ.
ಹ್ಮ್ ಅವ್ರು ಶನಿವಾರ ಬರ್ಲಕ್ ಹೇಳ ನಾವು ಸಿದ್ಧಾರ್ಥ.
ಅಯ್ಯೋ ಶಿವನೇ,
ಅವ್ನು ದಾರಿ ಕಾಯ್ತಾನ ಅಲ್ಲಿ ಶನಿವಾರನೇ. ಇಷ್ಟು ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕಿದು. ಇನ್ನು ಸಿದ್ಧಾರ್ಥಿಗೆ ಮಾಡೋದು ಇದೆ,
ದೊಡ್ಡ ಮನೆಯಲ್ಲ, ಏನು ಮನೆಯಲ್ಲ.
ಚೋಡ ಮಾಡಬೇಕು, ಮತ್ತು ಅವಲಕ್ಕಿ ಒಗ್ಗರಣೆ ಮಾಡಬೇಕು, ಶೇಂಗಾದ ಉಂಡೆ ಮಾಡಬೇಕು.
ಯಾವ ಅವ
ಸಾಕಾಯ್ತು, ಮುಗೀತದ ಅಷ್ಟೇ ಬಿಡು, ಮುರ್ತೈತಿ. ಮತ್ತೆ ಮತ್ತೇನು ಮಾಡಬೇಕು?
ಹೆಂಗದ ಹೋಳಿಗೆ
ಹೋಳ್ಗೆ ಅದೇ ಉಂಡೆ ಮಾಡಿರ್ತೀನಲ್ಲ, ಅದ್ರಾಗ ಒಂದು ನಾಲ್ಕು ಮಾಡಿ ಕಟ್ತೀನಿ, ಭಾಳ ಕಟ್ಟಲ್ಲ. ಶೇಂಗಾದ ಹೋಳ್ಗೆ ಭಾಳ ಅಷ್ಟು ಇದು ಆಗಲ್ಲ, ತಾಳಲ್ಲ, ನೀಟಾಗಿ ಇಟ್ಕೊಳ್ಳಲ್ಲ. ಇದು ಲಾಸ್ಟ್ ಚಕ್ಲಿ ನೋಡಿ. ಅರ್ಧ ಕೆ ಜಿ ಕಡಲೆ ಹಿಟ್ಟಲ್ಲಿ ಎಷ್ಟೊಂದು ಚಕ್ಲಿ ಆಗಿದೆ. ಕಡಲೆ ಹಿಟ್ಟಲ್ಲಿ ಮಾಡಿದ್ರೆ ಮೆತ್ತಗಾಗ್ತವೆ ಅಂತ ಹೇಳ್ತಾರಲ್ವ, ನಾನು ನಿಮ್ಗೆ ಅವಾಗಲೇ ತೋರ್ಸೋದು ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಿದೆ ಅಂತ. ಏನು ಮೆತ್ತಗಾಗಲ್ಲ, ಏನೂ ಇಲ್ಲ. ನೋಡಿ ಎಷ್ಟು ಕೊಂದಾಗಿದೆ ಚಕ್ಲಿ. ಅರ್ಧ ಕೆ ಜಿ ಹಿಟ್ಟಲ್ಲೇ ಮಾಡಿರೋದು ಇದು. ನೋಡಿ ಎಷ್ಟು ಬಂದಿದೆ. ಈ ಬಗ್ಗೆ ಬರೀ ಚಕ್ಲಿ ತಿಂದು ಖಾಲಿ ಮಾಡ್ತಾನೆ, ಸಿದ್ಧಾರ್ಥಿ ಕೊಡಲ್ಲ. ನಾನು ಡಬ್ಬಿ ಹಾಕಿ ಎತ್ತಿಡ್ತೀನಿ. ಮೂಗ್ ಕಿತ್ತು ಬಿಟ್ಟೇನು.
ನೀವ್ ಎಲ್ಲಿರ್ತೀರ ನಾನು ನೋಡ್ತಾ ಹೋಗಿ ಎತ್ಕೋತ.
ಕಳ್ಳಿ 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 ಚಲೋ ಆಗ್ಯಾವಲ್ಲ? ಸಮಾಧಾನ ಇಲ್ಲ ನನ್ಗೆ, ಯಾಕಂದ್ರೆ ಹೊಸ ಹೊಸ ರೀತಿಯಲ್ಲಿ ಮಾಡಿದ್ರೆ ಅದಕ್ಕೆ ಕೇಳತ್ತೀನಿ.
ಹ್ಮ್
ಟೇಸ್ಟ್ ಚಕ್ಲಿ ಥರನದು ಡಿಫ್ರೆಂಟ್ ಆಗೈತೆ,
Different.
Different, very very different ಆಯ್ತಾ?
ಹ್ಮ್
ಹಾಂ, ಹೇ ಕೋಡ್ಬೇಳೆ ಮಾಡ್ಯಾಳ ಭಾಗ್ಯ, ಕೋಡ್ಬೇಳೆ ನೋಡ್ರಿ. ಏಸ್ ಮಾಡ್ಯಾಳ? ನಾಲ್ಕು ಮಾಡ್ಯಾಳ, ನಾಲ್ಕು ರೌಂಡ್ ಮಾಡ್ಯಾಳ, ಒಂದು ಉದಕ್ ಮಾಡ್ಯಾಳ. ಏನ್ ಭಾಗ್ಯ ಇವು?
ನಾಲ್ಕು ಕೊಡಬೇಡ, ಇದು ಚಕ್ಲಿ.
ನಾಳೆ ಕಿವಿಗೆ ಹಾಕೊಂಡು ಹೋಗಿ ರಿಂಗ್ ಆತಾವ, ಕಿವಿಗೆ ಹಾಕೊಂಡು ನಾಳೆ. ನೋಡ್ರಿ ನಮ್ ಗ್ಯಾಸಿನ ಕಟ್ಟೆ ಅವತಾರ ಹಿಂಗಾಗೈತಿ. ಇಲ್ಲಿ ನಾವು ತೊಳ್ಯಾಕದಾವು. ಆ ಇದೆಲ್ಲ ಮಾಡಿ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಂತ ನಿಮಗ. ನೋಡಿ ಇಲ್ಲಿ ಭಾಗ್ಯ ಕವರ್ಗೆ ಹಾಕ್ತಾ ಇದ್ದಾಳೆ. ಇಲ್ಲಿ ಸ್ಟಾರ್ಟ್ ಆಯ್ತು ಮಳೆ ಗಾಳಿ ಎಲ್ಲ ಮೆತ್ಕಾಗ್ಬಿಡ್ತಾವೆ ಇನ್ನು ಹವಾಕ್ಕೆ ಹಾಗೆ ಇಟ್ಬಿಟ್ರೆ. ಇನ್ನು ಕವರಿಗೆ ಹಾಕಿ ಕಟ್ಟಿಡೋಣ ಅಂತ ಕವರಿಗೆ ಹಾಕ್ತಾ ಇದ್ದಾಳೆ ಭಾಗ್ಯ. ನಾಳೆ ಹೋಗ್ತಾರೋ ನಾಡ್ದು ಹೋಗ್ತಾರೋ ಗೊತ್ತಿಲ್ಲ. ಇನ್ನ ಕಡಲೆ ಬೀಜದ ಉಂಡಿ ಬೇರೆ ಮಾಡಬೇಕು, ಶೇಂಗದ ಉಂಡಿ. ಅವು ಯಾವಾಗ ಆಗುತ್ತೋ ಗೊತ್ತಿಲ್ಲ ಇನ್ನು. ತಳಗ್ ಚೆಲ್ಬೇಡ
ಚೆಲ್ಲಿಲ್ರಿ ಒಟ್ಟ.
ಮತ್ ನೋಡಲ್ಲಿ ನಾ ಹಾಕ್ತೇನೆ ಹಿಡಿ.
ಅಲ್ಲ,
ನಾನಿಲ್ಲಿ ಚಕ್ಲಿನ ಡಬ್ಬಿ ಹಾಕ್ತೇನೆ. ಭಾಗ್ಯ ಏನು ಕೆಲಸ ಮಾಡೋದು? ನಾನು ಕೆಲಸ ಮಾಡ್ತೀನಿ. ಭಾಗ್ಯ ನಾವು ಒಬ್ಳನ ಕೆಲಸ ಬರೋದು. ಹಾ ಭಾಗ್ಯ, ಭಾಗ್ಯ
ಹ್ಮ್
ಏನ್ ನಾನೇನು ಒಂದು ಹತ್ತು ಸಾರಿ ಮಾತಾಡ್ದಾನೆ, ಏನು ಒಂದು ಆ ಅಂದ್ರ
ಏನು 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 ಏನು
ಗಡ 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 ಮಾತಾಡ್ಬೇಕು, ಗಡ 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 ಮಾತಾಡ್ಬೇಕು, ಗಡ ಗಡ. ಸುಮ್ನಿದ್ರ ಹೆಂಗ ಡಾರ್ಲಿಂಗು, ಓ ಭಾಗ್ಯ ಡಾರ್ಲಿಂಗು.
ಯವ್ವ ಚಳಿ ಅಲ್ಲ,
ಮಳೆ ಬತ್ತು ಅಲ್ಲಿ ಬರ್ತದ, ಸುಸ್ತಾಗಿ ಮಲ್ಕೊಂಡ್ಬಿಡ್ತಾರ,
ಆಮೇಲೆ ನಿಮ್ ವಿಡಿಯೋ ಮಾಡಲ್ಲ
ಅವರೇ ಓಡಿಸ್ತಾರ ಹೇಳು.
ಯಾಕ?
ಯಪ್ಪೋ ಇಂತಕಿ ಚಾನಲ್ ಇಂಥ ಹಾಡು ಕೇಳಿ ಹಿಂಗಾಯ್ತ್ರೋ ಈ ಮನುಷ್ಯರಿಗೆ ಅಂತೇಳಿ, ಹೌದಿಲ್ಲ?
ಹ್ಮ್
ಹೇ ಕಡೆ ಕಡೆ ಸಾಕಲ್ಲ ನಿಂಗೆ ಇಸೆ ಇವು ಸಾಕಲ್ಲ ನೀನು, ಇವು ಡಬ್ಬಿ ಅವನಿಗೆ.
ಯಾರಿಗೆ? ಹ್ಮ್ ನೀನು ಈ ಡಬ್ಬಿನ ನನಗೆ ಹೋಗಿಸ್ತೀನಿ.
ಹ್ಮ್ ಭಾ ಸಾಣೆ ಇದ್ದಿ ಬಾ ನೀ, ನೀ ಭಾ ಸಾಣೆ ಇದ್ದಿ, ನೀ ಭಾ ಸಾಣೆ. ನಮ್ಮದು ಕೂಸು ಮರಿತಿತ್ತದಲ್ಲಿ ಪಾಪ, ಅದಕ್ಕೇನು ಸಿಗಲ್ಲ ಅಲ್ಲಿ, ಗೊತ್ತಾ? ಮುಸ್ಳ
ತಲೆ ಮೇಲ ತಲೆ ಮೇಲ ತಲೆ ಮೇಲ
ಕುಡು ಪಟ್ನೆ ಕುಡು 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 ಕುಡು. ಲೈಟ್ ಹೋಗ್ಯಾವೋ,
ಕೀಹು
ಕರೆಂಟ್ ಹೋಗ್ಯಾವೋ.
ಕೀಹು
ಕೇವಡಿ
ಕೀಹು.
ಕೇವಡ ಭಾರಿ ಇಷ್ಟ ನನಗೆ.
ಅಮ್ಮ ಹಂಗೆ ಏನಾರು ಹಾಕ್ಲಿಕ್ಕೆ ಕುಂತ ಇದು ನನ್ ಬಾಳ ಆಗ್ಲತ್ತ.
ಹೌದು, ಇದ್ರ ಮುಚ್ಚಳ ಎಲ್ಲ ಹೋಯ್ತು.
ಕೀಹು
ಇವತ್ತ ಹ್ಮ್ ಏನಪ್ಪಾ ಅಂದ್ರ ಏನಪ್ಪಾ ಅಂದ್ರ ಏನಪ್ಪಾ ಅಂದ್ರ ಏನಪ್ಪಾ ಅಂದ್ರ ಟಂಟಡ
ಅಲಿಶಿನ ಹಣ್ಣು.
ಹಲಸಿನ ಹಣ್ಣು. ನಮ್ಮ ಪಕ್ಕದ ಮನೆಯವರು ಮಂಗಳೂರವರು, ಅವರು ಊರಿಗೆ ಹೋಗಿದ್ರು. ಊರಿಗೆ ಹೋಗಿ ಹಲಸಿನ ಹಣ್ಣು ತೊಗೊಂಬಂದವ್ರೆ.
ಅದ್ ತಿಂದ್ರೆ ನಿಮ್ಗೆ ಹೊಟ್ಟೆ ನೋವು ಬರಲ್ಲ?
ಹ್ಮ್ ಹ್ಮ್
ನನಗೆ ಹೊಟ್ಟೆ ನೋವು ಬರ್ತಿದ್ದು, ಅದು ತಿಂದ ಮೇಲೆ ಕಮ್ಮಿ ಆಯ್ತು. ಇದ್ರಲ್ಲಿ ಹಲ್ಸಿನ ಹಣ್ಣು ಅಮ್ಮ, ಹಲ್ಸ್ ಹಲ್ಸಿನ ಹಣ್ಣು.
ಚೆನ್ನಾಗೈತೆ. ಬೀಜ ನಾನೇ ಇಸ್ಕೊಂಡಿದ್ದೀನಿ. ಅವರು ನೀಟಾಗಿ ಚಾಕುವಿಂದ ಎಲ್ಲ ಬಿಡಿಸಿ ಸಪ್ರೇಟ್ ಮಾಡಿ ಕೊಟ್ಟಿದ್ರು, ಬರೀ ಹಣ್ಣು ಮಾತ್ರ. ಹಣ್ಣು ಕೊಟ್ಟಿದ್ರೆ ಬೀಜ ಯಾರು ಕೊಡ್ತಾರೆ ಅಂತ ಕೇಳಿದೆ ನಾನು. ಹ್ಮ್ ಮತ್ತೆ ಬೀಜ ಇಸ್ಕೊಂಡಿನಿ ನಾನೇ. ಒಂದ್ಸತಿ ಬಜ್ಜಿ ಮಾಡೀನಿ ಗೊತ್ತ ನಿನಗ? ಹಲಸಿನ ಬೀಜದ್ದು. ಈ ಸತಿ ಬಜ್ಜಿ ಮಾಡಲ್ಲ, ಸುಡ್ತೀನಿ. ನೀವು ಚಂದ ಹತ್ತವ್, ಶೇಂಗಾ ಶೇಂಗಾ ಹತ್ತದಂಗ ಹತ್ತವ್, ತಿಂದ್ರ ಭಾರಿ ಟೇಸ್ಟ್ ಇರ್ತಾವ,
ಅವು ಒಣಗಿಸ್ಬೇಕು, ಇಲ್ಲೊಂದು ಸಿಪ್ಪಿ ಸುಲಿಲಿಕ್ಕೆ ಬರಲ್ಲ.
ಬರ್ತಾವ. ಬರ್ರಿ ಎಲ್ಲರೂ ಹಲಸಿನ ಹಣ್ಣು ತಿನ್ನೋಣಂತ. ಭಜ್ಜ ಭಾಗ್ಯ ನೋಡ್ರಿ ಹೆಂಗ್ ತಿನ್ನತ. ಒಬ್ರಿಗೆ ಕರಿ.
ನಾನು ಮಾತಾಡ್ಸಲ್ಲ,
ಯಾಕ
ಕೋಪ ಬಂದಿದೆ
ಯಾಕ
ಸುಮ್ಮನೆ.
ತೋರ್ಸಿಲ್ ಮಕಾನ ಏ ಅಣ್ಣ. ನೋಡ್ರಿ ಫ್ರೆಂಡ್ಸ್, ಭಾಗ್ಯನ್ ತುಂಬಾ ಓವರ್ ಆಗೈತಿ. ಭಾಗ್ಯನ್ ತಲಿ ಮ್ಯಾಲ ಪುಟ್ಟಿ ಡಬ್ಬ ಕುಡಿತೀನಿ ನಮ್ಮ ಮತ್ತೆ ಇವತ್ತ.
ಅಲ್ಲ ಚಡ ಅವ್ರೆ
ಚೋಡ ತೆಗಿತೀನಿ,
ಖಾರ ಇರ್ತದ.
ಅದಕ್ಕೆ ಹಾಕಿ ಕುಡಿತೀನಿ. ಅದ್ರೊಳಗೆ ಖಾರ ಇರೋ ಸಂಬಂಧ ನಿನ್ನ ತಲೆ ಮ್ಯಾಲ ಡಬ್ಬ ಕುಡಿಯೋದು.
ಯಾಕ ಯಾಕ
ಹ್ಮ್ ನೀ ಎದಕ್ಕೆ ಹಿಂಗ್ ಮಾಡಾಕತ್ತಿ ಮತ್ತೆ?
ನಾ ಏನ್ ಮಾಡ್ದ?
ಕಿಮ್ಮತ್ತಿಲ್ಲೇನ?
ಯಾಕ
ಕಿಮ್ಮತ್ ಕಿಮ್ಮತ್ತ
ಕೆಮ್ಮತ್ತ?
ಕಿಮ್ಮತ್ ಗೊತ್ತೈತಿ ನಿನ್ ಕಿಮ್ಮತ್ ಕಿಮ್ಮತ್ತ
ಹ್ಮ್ ಕರೆನ ಗೊತ್ತಿಲ್ರಿ,
ನೀನು ಕಿಮ್ಮತ್ತದ ನಿನಗ?
ಕರೆನ ಗೊತ್ತಿಲ್ರಿ ಕಿಮ್ಮತ್ ಅನ್ನೋದು.
ಯವ್ವೋ ಮಲ್ಯವ
ಆ ವರ್ಡ್ ಕೇಳ್ತಾ ಇರೋದು ಇದೇ ಫಸ್ಟ್ ಟೈಮ್.
ಕಿಮ್ಮತ್ತ
ಹ್ಮ್
ಅದೇನೋ ಹೇಳ್ತಾರಲ್ಲ, ಕಾಮನ್ ಸೆನ್ಸ್ ಏನ, ಯಾವ ಸೆನ್ಸ್?
ಹಾ, ಕಾಮನ್ ಸೆನ್ಸ್.
ಹಾ, ಅದೇ ಸೆನ್ಸ್ ಇದು ಕಿಮ್ಮತ್ತ.
ಹಾ ಹಾ ಅದ.
ಏನ್ ಇಂಗ್ಲೀಷು ಯಪ್ಪ, ನಮ್ ಕನ್ನಡ ಭಾಷೆನ ಚಂದ. ಮರ್ಯಾದಿಲ್ಲೇನ ಮನ್ಗೇಡಿ ನೀನ, ಎಂತಕ್ಕಿದೇನಿ, ಎಲ್ಲಿಂದ ಬಂದೇನಿ?
ಯವ್ವ ಯವ್ವ ಹೋಟೆಲ್ನಿಂದ.
ಹೋಟೆಲ್ನಿಂದ?
ಹೋಟೆಲ್ ಅಲ್ಲ, ಹೊಟ್ಟೆ ಹೊಟ್ಟೆ.
ಯಾವ ಹೋಟೆಲ್ನಿಂದ ಬಂದಿ? ಹೊಟ್ಟೆ ಹೊಟ್ಟೆ ನಾ ಎಲ್ಲಿ ಹೋಟೆಲ್ದಾಗ ಬಂದಳ ಅಂದೆ.
ಹ್ಮ್ ಇಲ್ಲ, ಹೊಟ್ಟೆ ಹೊಟ್ಟೆ.
ನೀ ಮಾಡಿದ್ದೆಲ್ಲ ತೋರ್ಸ್ಬಿಡ್ಲೇನ್ ಮಂದಿಗೆ?
ಏನ್ ಮಾಡಿದ್ದು?
ಇಲ್ಲೆಲ್ಲ
ತೋರ್ಸು.
ಬೈತಾರ ನೋಡಿ ತೋರ್ಸಿದ್ನಿ ಅಂದ್ರ.
ತೋರ್ಸು.
ಹೌದಾ?
ಹೌದು.
ಹೌದಾ?
ಹೌದು.
ಹೌದಾ?
ಹೌದು.
ಅಯ್ಯ ಥು, ಹಲಸಿನ ಹಣ್ಣ ಖಾಲಿ ಆಯ್ತು ನೋಡಿ. ಇಷ್ಟೆಲ್ಲ ಇಟ್ಕೊಂಡು ಕುತ್ಕೊಂಡಿದೀವಿ ಇಬ್ರು ಸೇರಿ ತಿನ್ಕೊಂಡು. ಇವಾಗ ಐದ್ ನಿಮಿಷಕ್ಕೆಲ್ಲ ಇವಾಗ ಪಟ್ ಪಟ್ ಅಂತ ಕ್ಲೀನ್ ಮಾಡ್ತೀನಿ ನೋಡ್ರಿ. ಬಾಗಿನ ಎತ್ತಿ ಹೊರಗೆ ಹೋಗ್ತೀನಿ ಈಗ. ಹಾಗೆ ಏನು ಮಾಡಲ್ಲ, ಮೂಗ ಮುರ್ತಾಳು. ಮೂಗ್ ಕಿತ್ತು ಪಕ್ಕದ ಬಿಡ್ಲಿಕ್ನಾಗ ಇಟ್ಟು ಬರ್ತೀನಿ ಭಾಗ್ಯ. ಹಾ,
ಆಮೇಲೆ ಉಸಿರಾಡಕ್ಕಾಗಲ್ಲ.
ನಂಗೆ ಗೊತ್ತಿಲ್ಲ ಅದೆಲ್ಲ.
ನೋಡ್ರಿ ಇಲ್ಲಿ ಅಮ್ಮ ಮಾವಿನಕಾಯಿ ಕೊಯ್ಲಿಕತ್ತಾರ.
ಕಲರ್ಫುಲ್ ಮಾವಿನಕಾಯಿ.
ಹ್ಮ್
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 ಮನುಷ್ಯಳ ಇಲ್ಲ ಭಾಗ್ಯ.
ಎದಕ್ರಿ?
ಮಾವಿನಕಾಯಿ ತಿಂದಿಲ್ಲಲ್ಲ ಅದಕ್ಕೆ.
ಯವ್ವಾ, ಎಲ್ಲಾರು ತಿಂದ್ರು ಬೈತಾರ, ನೀವು ತಿನ್ಲಿಲ್ಲ ಅಂದ್ರು ಬೈತಾರಲ್ರಿ.
ನನಗೆ ತಿನ್ಬೇಕು ಒಟ್ಟ, ತಿಂದು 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 ತೇಗಬೇಕು ಈ ತರ. ಇಲ್ಲಿ ಇನ್ನೊಂದ್ ಸ್ವಲ್ಪ ಕಟ್ ಮಾಡ್ಬೇಕು, ದೊಡ್ಡ ಸೈಜ್ ಐತಿ ಇದು. ಓ ನೋ, ಟಿವಿ ಆಫ್ ಮಾಡು. ಮಳೆ ಬಂತು ನೋಡ್ರಿ. ಮಾವಿನಕಾಯಿ ಭಾಗ್ಯ ಕೊಡಲ್ಲ ಮಾತಿಂತ. ಈಗ ಭಾಗ್ಯನ ಸರ್ದಿ. ನಮ್ದು ಒಬ್ರದಾಗ ಒಬ್ರ ಸರ್ದಿ ನಡೀತಾವ. ಕ್ಯಾಮ್ರಾ ವರ್ಸಲಾರ ಹಿಡ್ದಾಳ ಹೇಳ್ತಾನ, ಮತ್ತದು ಮಂಜ ಮಂಜ ಬಂದದ. ಹಂಗ ತಿಂತಾಳ ನೋಡು ಸಪ್ಪರ್ ಮರಕಿ. ಹಾ ಹ್ಮ್ ನಾ ಎಡೆ ಮಾಡಕತ್ತೀರಿ ಬಟ್ಟೆ ಹಾಕೋದೆಲ್ಲ. ಮೈನ್ ಕಿತ್ತಿ ಅಂತ ನೋಡ್ರಿ, ಹೆಂಗ ಹಾಕ್ಬಿಟ್ಟು ಎಲ್ಲ ನೆಕ್ಕಾವ ಬಟ್ಟೆ. ಕುಳ್ಳಿ ಭಾಗ್ಯ. ಮಳೆ ಬರಾಕತ್ತೈತಿ ನೋಡ್ರಿ ಮಧ್ಯಾಹ್ನ. ನಾನು ಹೇಳಿದ್ನಲ್ಲ, ಯಾವಾಗಂದ್ರ ಅವಾಗ ಮಳೆ ಬರ್ತೈತಿ. ನಾನು ಮಳೆಯಾಗ ಹೊರಗೆ ಬಂದು ನೀವು ಸ್ವಲ್ಪ ಮೊಬೈಲ್ ತೊಗೊಂಡು ಮೊಬೈಲ್ ನೀರು ಹಾಕಿತ್ತು, ಸ್ವಲ್ಪ ಕಸ ಹಾಕಕ್ಕೆ ಬಂದೆ. ಮೊಬೈಲ್ ಮೇಲೆಲ್ಲ ನೀರು ಬಿದ್ದು ಭಾಗ್ಯ. ನಮ್ಮ ರಾಗಿ ನೋಡ್ರಿ ಹೆಂಗೆ ಒಕ್ಕಟ್ಯಾರ ನೋಡ್ರಿ. ನಮ್ಮ ಮನೆ ಇವತ್ತು ಎಷ್ಟು ಚಂದ ಪಳ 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 ಅನ್ನಾಗತೈತಿ. ಈ ಬಾಂಡೆ ಭಾಳ ಅದಾವು, ಹೊರಗೆ ತೊಗೊಂಡು ಹೋಗ್ತೀನಿ. ತುಂಬಿಟ್ಟಿನ ಬುಟ್ಟಿ ಎಲ್ಲ ಎಲ್ಲ ತಿಕ್ಕೊಂಬರ್ತೀನಿ ಭಾಗ್ಯ. ಹಾ, ಏನ್ ಮಾಡ್ತೀವಿ ಭಾಗ್ಯ ಕನ್ನಡ?
ಮೊಯ ಮೊಯ ಮಾಡಕತ್ತಾಳ್ರಿ ಕನ್ನಡಿ ನೋಡ್ಕೊಂಡು. ಮೊಯ ಮೊಯ. ಹ್ಞೂ ಸಾಕು, ಇದು ಮಾಡು. ಈಗ ನಾನು ಇಷ್ಟು ಬಾಂಡೆ ತಿಳ್ಕೊಂಬರೋದ್ರಾಗ
ಏನು ಕ್ಲೀನ್ ಮಾಡಲ್ಲ.
ಈಗ ಹಿಂಗೆ ಮಾಡಿ ಹಿಂಗೆ ಬರ್ಬೇಕು ನೀ.
ಅವ್ವ.
ಅವ್ವ ಇಲ್ಲ, ಅಪ್ಪ ಇಲ್ಲ.
ಅಲ್ಲ.
ನಾನಿವತ್ತು ಹೊರಗೆ ಬಂಡೆ ತಿಕ್ಕಾಗ ಬಂದೀನಿ. ಸಿಂಕ್ನ್ಯಾಗ ಆಗೋದಿಲ್ಲ. ಇದು ನಮ್ಮ ಬಟ್ಟೆ ಒಗ್ಯಕ್ಕಲ್ಲ, ಬಟ್ಟೆ ಒಗೆಯಲ್ಲ. ಅವಾಗ ಒಗಿತಿದ್ದೆ, ಇವಾಗ ಮಿಷಿನ್ ತೊಗೊಂಬಂದಾಗ ಹಿಡಿದು ಒಗ್ದೇ ಇಲ್ಲ. ಆದ್ರೆ ಬಿಳಿ ಬಟ್ಟೆ ಒಗಿತೀನಿ. ಬಾಂಡೆ ತಿಕ್ಬೇಕೀಗ. ಹೆಣ್ಮಕ್ಳದ್ದು ಇದಾಗದಲ್ರಿ, ಬಾಂಡೆ ತಿಕ್ಕು, ಕಸ ಹುಡುಗು ಎಲ್ಲ ಪಟ್ ಪಟ್ ತಿಕ್ಕೊಂಡು ಹೋಗೋಣಂತ. ಬಗ್ಗೆ ಏನೋ ಮುಗ್ದಿಲ್ಲ ನೋಡ್ರಿ. ಈಗ ಏನೋ ಹಿಂಗ್ ಸರ್ಕಸ್ ಮಾಡಕತ್ತಾಳ ಭಾಗ್ಯ. ನಾನು ತಿರುಗಿ ಬಾಂಡೆ ತೊಗೊಂಬಂದೇನ ಎಲ್ಲ ನೋಡೋದ್ ನೋಡ್. ಲುಕ್ ಲುಕ್ ಕಣ್ಣ ಕಿತ್ತಿ ಡಸ್ಟ್ಬಿನ್ದಾಗ ಹಾಕ್ತೀನಿ. ಏನ್ ಮಾಡ್ತೀನಿ ಹೇಳು? ಏನೂ ಇಲ್ಲವಾ. ಮೂಗ್ ನೋಡ್ರಿ ಮೂಗ್. ಮಳಿ ಜೋರ್ ಆಗಕತ್ತ ಬಗ್ಗೆ. ಮತ್ತ ಹಿಂಗೆಲ್ಲ ಇಟ್ಕೊಂಡ್ ಕೂತಿಲ್ಲ, ಯಾವಾಗ ಸ್ವಚ್ಛ ಮಾಡಾಕಿ? ಬಡ ಬಡ ಮಾಡ.
ಕೆಳಗಿಂದು.